ಆ ಹುಲಿನ ಕಾರಿಡಾರ್ ಶಿವಮೊಗ್ಗ ಟು ಸಂಡೂರ್ ಇತ್ತು, ಶಿವಮೊಗ್ಗ ಸಂಡೂರ್, ಸಂಡೂರ್ ಟು ಶ್ರೀಶೈಲಂ. ಅವಾಗ ತುಂಗಭದ್ರಾ ಡ್ಯಾಮ್ ಬಂತು. ತುಂಗಭದ್ರಾ ಡ್ಯಾಮ್ ಯಾವಾಗ ಬಂತು, ಕಾರಿಡಾರ್ ಬ್ಲಾಕ್ ಆಯ್ತು. ಸೊ ಹುಲಿ ಎಲ್ಲ ಇಲ್ಲೇ ಇಳಿದ್ಬಿಟ್ರು, ಉಳಿದ್ಬಿಟ್ಟು. ಸೊ ಆ ಥರ ಎಲ್ಲ ನಮ್ಮ ಡೆಕ್ಕನ್ ಪ್ಲಾಟೋ ಅಲ್ಲಿ biodiversity was very rich. Ancestors ಏನ್ ಮಾಡಿದ್ರು, ಹುಡ ಗೋರ್ಪಡ ಅಂತಂದ್ರೆ ಮರಾಠಿಯಲ್ಲೇ ಮಾನಿಟರ್ ಲಿಸರ್ಡ್, ಕನ್ನಡಲ್ಲೇ ಘೋರ್ಪಡೆ ಅಂದ್ರೆ ಹುಡ.
ಉಡ
ಆವಾಗ ನಮ್ಮವ್ರು ಏನ್ ಮಾಡಿದ್ರು, ಈ ಹುಡಾನ ಅವ್ರನ್ನ ಟ್ರೇಡಿಂಗ್ ಮಾಡಿಕೊಂಡು ಅದಕ್ಕೆ ಕಟ್ಟಿ ಹುಡಕ್ಕೆ ಮೇಲೆ ಕೋಟೆ ಏರ್ಸ್ಲಿಕ್ಕೆ, ಆಮೇಲೆ ಇವ್ರು ಕೆಳಗಡೆಯಿಂದ ಹೋಗಿ ಒಳಗಡೆ ನುಗ್ಗಿ ಎಂಟರ್ ಆಗ್ಬಿಟ್ಟು ಅವರೆಲ್ಲ ಗೇಟ್ ಗೀಟ್ ಕೀಪರ್ ಎಲ್ಲ ಹೊಡೆದಾಕ್ಬಿಟ್ಟು ಗೇಟ್ ಓಪನ್ ಮಾಡ್ಬಿಟ್ಟು ಸೇನಾ ಒಳಗಡೆ ಬಂದ್ಬಿಟ್ಟು ನಾವು ಖೇಲ್ನಾ ಫೋರ್ಟು ಕ್ಯಾಪ್ಚರ್ ಮಾಡಿದ್ವಿ.
ಉಡಕ್ಕೆ ಹೌದು, ಹಿಂದೆ ಹಗ್ಗ ಕಟ್ಟಿ ಕೋಟೆ ಏರಿಸಿ ಬಿಟ್ರು, ಎಂಟರ್ ಆಗ್ತಿದ್ರು.
ಆವಾಗ್ಲಿದ್ದ ಆಯ್ತಪ್ಪ ನಿಮ್ಗೆ ಟೈಟಲ್ ನೀವು ಘೋರ್ಪಡೆ ಅಂತ ಅಂದ್ಬಿಟ್ಟು ನಮ್ಗೆ ಹೆಸರು ಕೊಟ್ರು.
ಸೊ ನಿಮ್ದು ಎಲ್ಲೆಲ್ಲಿದೆ ಸರ್ ಇಲ್ಲಿ? ನಾವು
ಆವಾಗ ಏನಾಯ್ತು, ನಾವು ಇಲ್ಲೇ ಕೃಷ್ಣ ಕೆಳಗಡೆ ನಾವು ಬಂದ್ಬಿಟ್ವಿ. ಯಾವಾಗ ಶಿವಾಜಿ ಸತ್ತೋದ್ರು, ಆಮೇಲೆ ಸಂಭಾಜಿ ಮಹಾರಾಜ್ಗೆ ಔರಂಗಜೇಬ್ನ ಸಾಯಿಸ್ಬಿಟ್ರು. ಅವಾಗ ರಾಜಾರಾಮ್ಗೂ ಲೈಫ್ಗೆ ಥ್ರೆಟ್ ಇತ್ತು, ಅವರಲ್ಲಿ ಇರಕ್ ಆಗ್ಲಿಲ್ಲ ಮಹಾರಾಷ್ಟ್ರದಲ್ಲಿ. ಅದಕ್ಕೆ ಏನ್ ಮಾಡಿದ್ರೆ ಮೂರು ಘೋರ್ಪಡೆ ಅಣ್ಣ ತಮ್ಮರು, ಮಾಲೋಜಿರಾವ್, ಬೈರ್ಜಿ, ಆಮೇಲೆ ಇನ್ನೊಬ್ರು, ಅವ್ರನ್ನ ರಾಜಾರಾಮನ ಕೊಲ್ಹಾಪುರ್ಲಿದ್ದ ಜಿಂಜಿ, ತಮಿಳ್ನಾಡಲ್ಲಿ ಜಿಂಜಿ ಫೋರ್ಟ್ ಇದೆ, ಅದು ಜಿಂಜಿ ಶಿವಾಜಿದು ಫೋರ್ಟ್ ಇತ್ತು. ಅವಾಗ ನೀವು ಅಲ್ಲೇ ಸೇಫ್ ಆಗಿರ್ತೀರಾ. ಏಳು ವರ್ಷ ಅಲ್ಲಿಂದ ರಾಜ್ ಮಾಡಿದ್ರು. ಘೋರ್ಪಡೆ ಮೂರ್ ಘೋರ್ಪಡೆ ಅಣ್ಣ ತಮ್ಮರು ಅವ್ರನ್ನ ಸೇಫ್ಲಿ ಎಲ್ಲ ತಂದು, ಸಂತಾಜಿ ಘೋರ್ಪಡೆ ಅಂತಿದ್ರು, ಕೇಳಿರ್ಬೇಕು. ಸೊ ಸಂತಾಜಿ ಘೋರ್ಪಡೆ ಮತ್ತೆ ಬೈರ್ಜಿ ಘೋರ್ಪಡೆ, ಬೈರ್ಜಿ ಘೋರ್ಪಡೆ ಆಮೇಲೆ ಎಲ್ಲ ಆದ್ಮೇಲೆ ಅವ್ರನ್ನ ಗಜೇಂದ್ರಗಢ ಅಂತ ಜಾಗೀರ್ ಕೊಟ್ರು. ಅದು ನಮ್ಮ ಮೂಲ ಸ್ಥಾನ. ಗಜೇಂದ್ರಗಢಲಿದ್ದ ಏನಾಯ್ತು, ಆವಾಗ ಸಂತಾಜಿದು ಮತ್ತೆ ಅವ್ರ ಫ್ಯಾಮಿಲಿ ಮತ್ತೆ ನಮ್ಮ ಫ್ಯಾಮಿಲಿ ಬೈರ್ಜಿ ಫ್ಯಾ ಮಗ ಇದ್ದ ಸಿದ್ದೋಜಿ ಅಂತ, ಅವನು ಹೋಗಿ ಸಂಡೂರ್ ಕ್ಯಾಪ್ಚರ್ ಮಾಡ್ದ.
ಓಕೆ, ಸಂಡೂರು ಈಗಿರುವಂತದ್ದು.
ಸಂಡೂರ್ ಕ್ಯಾಪ್ಚರ್ ಮಾಡ್ದ. ಹಾ, ಸಂಡೂರು ಸಂಡೂರ್ಲಿದ್ದ ಮತ್ತೆ ಗುತ್ತಿ, ಅನಂತಪುರಲ್ಲಿ ಗುತ್ತಿ ಫೋರ್ಟ್ ಇದೆ. ಮುರಾರಾವ್ ಅಂತ ಸಂತಾಜಿ ಹಂಗೆ ಅವನು ದೊಡ್ಡ ವಾರಿಯರ್ ಇದ್ದ, ಅವನು ಗುತ್ತಿ ಕ್ಯಾಪ್ಚರ್ ಮಾಡ್ದ. ಸೊ ನಮ್ದು ಘೋರ್ಪಡೆದು ಜಾಗೀರು ಬಹಳ ದೊಡ್ಡದಿತ್ತು. ಈ ಕಡೆ ಸೀರಾ, ಈ ಕಡೆ ಅನಂತಪುರ್,
ಓ, ಸಿರಾದಲ್ಲೂ ಇತ್ತು.
ಸೀರಾ ತನಕ ನಮ್ದಿತ್ತು. ಅನಂತಪುರ, ಅನಂತಪುರದ ಮೇಲೆ ನಮ್ಮ ಗೋಲ್ಕೊಂಡ, ಗೋಲ್ಕೊಂಡ ಆದ್ಮೇಲೆ ಮೇಲೆ ಮತ್ತೆ ಮರಾಠಾಸ್, ಈ ಸೆಂಟ್ರಲ್ ಎಲ್ಲ ನಮ್ದಿತ್ತು. ಹಳೆ ಮ್ಯಾಪ್ಸ್ ಅಲ್ಲಿ ಮ್ಯಾಪ್ಸ್ ಅಲ್ಲಿ ಎಲ್ಲ ಇದೆ, ಘೋರ್ಪಡೇಸ್ ಆಫ್ ಗುತ್ತಿ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಅವ್ರದ್ದು ಟೆರಿಟರಿ ಇದೆ. ಟು ವೆಂಕಟಗಿರಿ, ಕೋಲಾರ ವೆಂಕಟಗಿರಿ ಇದೆಲ್ಲ ಅಲ್ಲಿವರೆಗೆ ನಮ್ದಿತ್ತು. ಆಮೇಲೆ ಮುರಾರಾವ್ ಅವ್ರದೇ ಸ್ವಂತ ಗೋಲ್ಡ್ ಕಾಯಿನ್ಸ್ ಅವರೇ ಪ್ರಿಂಟ್ ಮಾಡಿದ್ರು, ಇದೆಲ್ಲ ನಮ್ದು. ಯಾಕಂದ್ರೆ ಆವಾಗೆ ನಿಮ್ ಸ್ವಂತ ಕಾಯಿನ್ಸ್ ಇದ್ರೆ ಮಾತ್ರ ನೀವು
ರಾಜ
ಅದು ಒಂದು ಪ್ರೆಸ್ಟೀಜ್ ಸಿಂಬಲ್ ಅದು.
ಪ್ರೆಸ್ಟೇಜಸ್ ಸಿಂಬಲ್ ಅಂದ್ರೆ
ನಾನು ಸ್ವಂತ, ನಾನು ನಂದೇ ಒಂದು ರಾಜ ಅಂತಂದು, ನಾನು ಯಾರ ಕೆಳಗಡೆ ಇಲ್ಲ,
ನನ್ನ ನಾನ್ ನೋಟ್ ಪ್ರಿಂಟು ಅಥವಾ ದುಡ್ಡು ಪ್ರಿಂಟ್ ಮಾಡ್ತೇನೆ.
ನಾನೇ ನೋಟ್ ಪ್ರಿಂಟು, ನಾನೇ ಇದು ಪ್ರಿಂಟು ಅಂದ್ರೆ ಅದು final authority that you are a ruler independent of any other. So ಈ ಘೋರ್ಪಡೆಯದು ಇದು ಹಿಸ್ಟ್ರಿ.
ಗಜೇಂದ್ರಗಢದಲ್ಲಿ ಯಾವ ಯಾವ ಪ್ರಾಣಿಗಳು ನೀವು ನೋಡಿದಂಥದ್ದು?
ಸಿ ಗಜೇಂದ್ರ ಆಲ್ಸೋ ಎಲ್ಲ ಇತ್ತು. ಈ ಗಜೇಂದ್ರ ನಮ್ಮ ಚಿಕ್ಕ ವಯಸ್ಸಲ್ಲಿ ಕಾಲ್ಕಾಲೇಶ್ವರ ಅಂತ ನಮ್ದು ಮನೆ ದೇವರಿದ್ದಾರೆ. ಅಲ್ಲಿ ಏನಿಲ್ಲ ಅಂದ್ರೆ ಐವತ್ತು ನೂರು ಹದ್ದುಗಳು ಕುಂತಿದ್ವು ಮೇಲೆ ಆ ಕ್ಲಿಫ್ಸ್ ಅಲ್ಲಿ. ಆ ಕ್ಲಿಫ್ಸ್ ನೀವು ಹೇಳೋದು ಬಿಳಿ ಕಾಣ್ತಾ ಇತ್ತು, ಯಾಕಂದ್ರೆ ಅದು ಹೇಳ್ತಿದ್ವು. ಆ ಹೇಳಿದ್ದು ಮತ್ತೆ ಕ್ಯಾಲ್ಸಿಯಂ ಬಂತಲ್ಲ, ಆ ಬಿಳಿ ಬಿಳಿ ಚುಕ್ಕಿ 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 ಎಲ್ಲ ಕಡೆ ಹೆಂಗೆ ಪನ್ನ ಎಲ್ಲ ಕಾಣುತ್ತೆ ಆ ತರ ಆ
ಓಕೆ, ಸೊ ಪ್ರಾಣಿಗಳ ಮಾಂಸವ ಎಲುಬು ತಿನ್ನುತ್ತೆ, ಅದರಲ್ಲಿ ಯಾವತ್ತೂ ಬಿಳಿ ಬರುತ್ತೆ.
ಬಿಳಿ ಬರುತ್ತೆ. ಈಗ ನೋಡಿ ಈ ಕಲ್ಲಲ್ಲಿ ನೋಡಿ, ಇಲ್ಲಿದೆ ನೋಡಿ, ಬಿಳಿ ಇದೆ.
ಹೌದು,
ಸೊ ಅದು ಬಿಳಿ ಯಾಕೆ ಇರುತ್ತೆ ಅಂದ್ರೆ because calcium. So ಅಲ್ಲೇ ಗಜೇಂದ್ರಗಢ ಗುಡ್ಡದಾಗೆ ಹೊಳ ಇತ್ತು, ಕತ್ಗುರ ಇತ್ತು, ಚಿರತೆ ಇತ್ತು, ಹದ್ದುಗಳು ಇದ್ವಿ, ಬುಡುಚಿಗಿರಿ, ಫೋರ್ ಹ್ಯಾಂಡ್ ಆಂಟಲೋಪ್. ಬುಡುಚಿಗಿರಿ ಅಂದ್ರೆ ನಮ್ ಚಿಂಕಾರ ಅಂತೀವಿ, Indian antelope. Four hand antelope ಇತ್ತು, jackal, fox, rusty spotted cat, jungle cat, ನವಿಲು ಗಿವಿಲು ಏನ್ ಎಲ್ಲ ಇತ್ತು ಅಲ್ಲಿ.
ಬಟ್ ಹುಲಿ ಇತ್ತಂತೀರ, ಯಾಕಂದ್ರೆ ಹುಲಿ ಗುಡ್ಡ ಅಂತೀರ ಅದಕ್ಕೆ.
ಹೌದು, ಹುಲಿ ಇಲ್ಲಿತ್ತು. ಸಿ ಆ ತರ ನೋಡಿದ್ರೆ ಹುಲಿ the geographical distribution of tiger is all India. ಇಲ್ಲಿ ಎಲ್ಲ ಕಡೆ ಇತ್ತು. ಈಗ ಸೆವೆಂಟೀಸ್ ಅಲ್ಲಿ ಗಂಗಾವತಿಯಲ್ಲಿ ಲಾಸ್ಟ್ ಟೈಗರ್ ಶಾಟ್. ಗಂಗಾವತಿಯಲ್ಲಿ ಹುಲಿ ಹೊಡೆದವ್ರೆ, ಗಂಗಾವತಿಯಲ್ಲಿ ಇತ್ತು. ಅವಾಗ ಏನಾಗಿತ್ತು, ಅವಾಗ ಏನಾಯ್ತು, ಆ ಹುಲಿನ ಕಾರಿಡಾರ್ ಶಿವಮೊಗ್ಗ ಟು ಸಂಡೂರ್ ಇತ್ತು. ಶಿವಮೊಗ್ಗ ಸಂಡೂರ್, ಸಂಡೂರ್ ಟು ಶ್ರೀಶೈಲಂ. ಅವಾಗ ತುಂಗಭದ್ರಾ ಡ್ಯಾಮ್ ಬಂತು. ತುಂಗಭದ್ರಾ ಡ್ಯಾಮ್ ಯಾವಾಗ ಬಂತು, ಕಾರಿಡಾರ್ ಬ್ಲಾಕ್ ಆಯ್ತು. ಸೊ ಹುಲಿ ಎಲ್ಲ ಇಲ್ಲೇ ಇಳಿದ್ಬಿಟ್ರು, ಉಳಿದ್ಬಿಟ್ಟು. ಸೊ ನಾವು ಈಗ ಹುಲಿ ಬರ್ಬೇಕಂದ್ರೆ ಈ ಕಡೆ ಶ್ರೀಶೈಲಂ ಕಡೆ ಬರ್ಬೇಕು, ಈ ಕಡೆ ಬರಕ್ಕಾಗಲ್ಲ.
ಓ, ತುಂಗಭದ್ರಾ ಡ್ಯಾಮ್ ರೆಡಿ ಆಯ್ತು,
ಬಂದ್ರೆ ಬರ್ಬೋದು ತುಂಗಭದ್ರಾ ಡ್ಯಾಮ್. ಸೊ ಡ್ಯಾಮ್ ಇಲ್ಲ ಇದ್ದದ್ದು ಹುಲಿ ಇಲ್ಲ. ಅದು ನಮ್ಮ ಚಿಲಕನಟ್ಟಿ, ನಾವು ಈಗ ಹೊಸಪೇಟೆ ಚಿತ್ರದುರ್ಗ ಹೋಗ್ತೀವಿ ನೋಡಿ, ಹೊಸಪೇಟೆ ಚಿತ್ರದುರ್ಗ ಹೋದ್ರೆ ಅಲ್ಲಿ ಚಿಲಕನಟ್ಟಿ ಅಂತ ಒಂದು ಫಾರೆಸ್ಟ್ ಗೆಸ್ಟ್ ಹೌಸ್ ಇದೆ. ಈ ಕಡೆ ಆ ಕಡೆ ಗುಂಡಾ ಫಾರೆಸ್ಟ್ ಅಂತೀವಿ. ಆ ಗುಂಡಾ ಫಾರೆಸ್ಟ್ ಅಲ್ಲಿ ಹುಲಿ ಇದ್ದು.
ಬಟ್ ಆನೆಗಳ ಸಂತತಿ ಇರ್ಲಿಲ್ಲ ಇಲ್ಲಿ.
ಇಲ್ಲ, ಆನೆ ಇಲ್ಲ. ಆನೆ ಇದ್ದಿದ್ದು I believe ಅಂದ್ರೆ ಸಾವಿರಾರು ವರ್ಷ ಹಿಂದೆ ಶ್ರೀಶೈಲಮಲ್ಲಿ ಇದ್ದು.
ಬಟ್ ಇಲ್ಲಿರ್ಲಿಲ್ಲ ಅಂದ್ರೆ
ಇಲ್ಲ, ಇಲ್ಲಿ ಇದೊಂದಿತ್ತು. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಕ್ಯಾರಕಲ್ ಇತ್ತು ಇಲ್ಲಿ. ಕ್ಯಾರಕಲ್ ಅಂದ್ರೆ ನಾಯಿ ಬೆಕ್ಕಂತ ಇಷ್ಟಿರುತ್ತೆ ಆಯ್ತಾ. ಈಗ ರಾಜಸ್ಥಾನಲ್ಲಿ ಮೊನ್ನೆ ನೋಡಿದ್ರೆ ಕೇಳಿದ್ಬೇಕು, they have found it. ಅದನ್ನು ಬಹಳ ರೇರು ಕ್ಯಾರಕಲ್. ಅದನ್ನು ಚೀತಾ ಹಂಗೆ ಬೇಟೆ ಮಾಡಕ್ಕೆ ಸಾಕ್ತಿದ್ವು.
ಇಂಡಿಯನ್ ಕ್ಯಾರಿಕಲ್ ಅಂತ. ಕ್ಯಾರಿಕಲ್ನು ಇಲ್ಲೇ ಇತ್ತು. ಸೊ ಆ ಥರ ಎಲ್ಲ ನಮ್ಮ ಡೆಕ್ಕನ್ ಪ್ಲಾಟೋ ಅಲ್ಲಿ biodiversity was very rich.
But ಇದ್ರ ಬಗ್ಗೆ ಯಾಕೆ ಇಲ್ಲಿ ಪರಿಸರ ಪ್ರೇಮ ಪ್ರೇಮಿಗಳು ಇಲ್ವಾ ಅಥವಾ ಡೈರೆಕ್ಷನ್ ಬರ್ಲಿಲ್ವಾ, ಏನಂತೀರಾ?
ಡಿಸ್ಕನೆಕ್ಷನ್. ಈಗ ನೋಡಿ, ಮೊದಲೆಲ್ಲ ಹಳ್ಳಿ ಹಳ್ಳಿ ಹಳ್ಳಿಯಲ್ಲಿ ಎಲ್ಲರೂ ವೈಲ್ಡ್ ಲೈಫ್ ಗೊತ್ತಿತ್ತು. ಈಗ ನೋಡಿ, ಈಗ ದುರ್ಗಪ್ಪ ಮಾತಾಡಿ, ಅವನು ಹೆಂಗ್ ಕಲ್ತ ಅವನು? That disconnect between rural people and wildlife is mobile phone, motorcycle, cycle, motor ಅಂತಾರೆ, ಇದು ಅಂತಾರೆ. ವೈಲ್ಡ್ ಲೈಫ್ಗೆ ಇಂಟ್ರೆಸ್ಟೇ ಇಲ್ಲ. ಆವಾಗೆಲ್ಲ ಎಲ್ಲ ಮನೆಯಲ್ಲಿ ಎಲ್ಲ ವೈಲ್ಡ್ ಲೈಫ್ ಅವರು they were authorities. ಈಗ ನೋಡಿ, ನಾನು ಚಿಕ್ಕ ವಯಸ್ಸಲ್ಲಿ ಈಚಲ್ ಹಳ್ಳ ಅಂತವೆ. ಇವತ್ತು ಒಂದು ಈಚಲ್ ಕಾಣ್ತಾ ನಿಮ್ಗೆ? ಈಚಲ್ ಹಳ್ಳ ಅಲ್ಲಿ ಅವಾಗೆ ಈ ಈಡಿಗಾಸು ಸೇಂದಿ ಅಂತ ಹೇಳ್ತೀವಿ, ಆ ಗಡಿಗೆ ಕಟ್ತಿದ್ವು ಈ ಈಡಿಗಾಸು. ಪ್ಲಸ್ ಇಲ್ಲೇ ಕೊನ್ಸಾಗರ ಜಬ್ಲ ಅಂತಿದೆ, ಜಬ್ಲ ಅಂತೀವಿ ನಾವು. What is ಜಬ್ಲ? ನೀರಾವರಿ ನೀರಾವರಿ ಮಳೆಗಾಲ ಟೈಮಲ್ಲಿ ನೀರೆಲ್ಲ ಹರ್ಕೊಂಡು ಹಿಂಗೆ ಹೊಲ್ದಾಗ ಹೋಗ್ತಿದ್ವು. ಆ ಹೊಲ್ದಾಗ ಹೋಗ್ಬಿಟ್ಟು ನೀರೆಲ್ಲ ತುಂಬಿಕೊಂಡು it became a like a standing water. ಎಲ್ಲ ಕಡೆ ನೀರು ನಿಂತಿತ್ತು. ಅಲ್ಲಿ ಡೇಟ್ ಪಾಮ್ಸು ಮತ್ತೆ ಈಚಲ್ ಗೀಚಲ್ ಇದು ಅದು ನಮ್ಮ ತಾಟನುಂಗು ಅಂತೀವಲ್ಲ, ತಾಟ್ನುಂಗು ಅವರೆಲ್ಲ ಅಲ್ಲಿತ್ತು.
ಟಾಟ್ನಿಂಗು
ಆವಾಗ ಏನಾಗ್ತಿತ್ತು, ಇವು ಪ್ರಾಣಿಗಳು ಬಹಳ ಪ್ರಾಣಿ ಇದ್ವು ಅವಾಗ. ಅದೆಲ್ಲ ಹೋತು. ಅದೆಲ್ಲ ಹೋತಂತಂದ್ರೆ ಈಗ villagers, that is why we want to do education from the kindergarten level. ನೋಡಪ್ಪ, ನಿಮ್ ಕೊಪ್ಪಳಲ್ಲಿ ನಿಮ್ಮೂರಲ್ಲೇ ಇದೆಲ್ಲ ಪ್ರಾಣಿಗಳು ಅದಾವು, ನೀವು ಸಾಕ್ಬೇಕು ನೀವು ಸಾಕ್ಬೇಕು ಅಂತ ಅಂದ್ಬಿಟ್ಟು ಅದು ನಾವು ಎಜುಕೇಶನ್ ಅಂಡ್ ಅವೇರ್ನೆಸ್ ಪ್ರೋಗ್ರಾಮ್.
ಎಲ್ಲ.
ಅಂದ್ರೆ ಒಂದ್ಸತೆ ಅವರು, see, it has to be a people's movement, ಜನಶಕ್ತಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಮಾಡೋಕ್ಕಾಗತ್ತೆ? ಯಾಕಂದ್ರೆ ಇದು ಫಾರೆಸ್ಟೇ ಇಲ್ಲ. This not for non this is non protected area. Non protected ಏರಿಯಲ್ಲಿ who protects wildlife? ನಾವು, ನೀವು. ಇದನ್ನ ನಾವು ಒಂದು ಸಂದೇಶನ ಕೊಡ್ಬೇಕಂತ ಅಂದ್ಬಿಟ್ಟು ನಾವು ಈಗ ಪ್ರಯತ್ನ ಮಾಡ್ತಾ ಇದೀವಿ, ನೋಡೋಣ.
ಸೊ ಇದಾದ ಮೇಲೆ ನೀವು ಇಲ್ಲಿ ಫಾರೆಸ್ಟ್ ಇದು ಆಗ್ತೀರಾ ಕೊಪ್ಪಳ ಇದಕ್ಕೆ, ಏನಂತ ಏನ್ ಮಾಡ್ತೀರಾ ಆ ಸಮಯದಲ್ಲಿ, ಏನೇನ್ ಮಾಡಿ ಇರ್ತೀರಾ?
ಏನು ನಾವೇನ್ ಮಾಡ್ತಿದ್ವಿ ಆವಾಗೆ, ಒಂದ್ ಒಂದ್ ಡಿಸ್ಟ್ರಿಕ್ಟ್ ಅಲ್ಲಿ ಚೀಫ್ ಮಿನಿಸ್ಟರ್ನ ವೈಲ್ಡ್ ಲೈಫ್ ವಾರ್ಡನ್ ಅಂತ ಅಪಾಯಿಂಟ್ ಮಾಡ್ತಾ ಇದ್ರು. ಏನಕ್ಕೆ? To be the liaison between the government, the ex the the bureaucracy and the people and the forest department. ಯಾಕಂದ್ರೆ ನಾವು ಲೋಕಲ್ ಜನ. ಈಗ ಫಾರೆಸ್ಟ್ ಅವರು ಅವ್ನು ಡಿ ಎಫ್ ಒ ಬರ್ತಾರೆ ಮೈಸೂರು, ಡಾರ್ಜಿಲಿಂಗ್ ಕರೆಂಟ್ ಬರ್ ನಮ್ಮ ಇಲಾಖೆದು ಏನೇನೂ ಗೊತ್ತಿಲ್ಲ.
ಆ ಕಡೆಯಿಂದ ಬರ್ತೀರಾ.
ನಾವು ಅವನ್ನ ಮತ್ತೆ we help him to understand so that he can put his best effort in saving.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಲ್ಲ, ನಾನು ಎಲ್ ಟರ್ಮ್ ಇದ್ದೆ. ಈಗೇನು ವೈಲ್ಡ್ ಲೈಫ್ ವಾರ್ಡನ್ಸ್ ಏನೋ ಅಪಾಯಿಂಟ್ ಮಾಡಲಿಲ್ಲ ಅಂತಾರೆ. ಸೊ ನನಗೂ ಇಂಟ್ರೆಸ್ಟ್ ಇಲ್ಲ, because ನಾವು I am doing my own work.
ಎರಡು ಎರಡು ಟೈಮ್ ಇದ್ರ.
ಎರಡು ಟೈಮ್ ಆಯಿತು ನಾನು.
ಅದಾದ ಮೇಲೆ ತಾವು ಏನು ಇಲ್ಲಿ ಅಂದ್ರೆ ನೀವು ವುಲ್ಫ್ ಬಗ್ಗೆ ಶುರು ಮಾಡ್ತೀರಾ ವರ್ಕ್ನ, ವುಲ್ಫ್ ಬಗ್ಗೆ ಏನಾಗಬೇಕಂತೀರಾ ಕೊನೆಯದಾಗಿ?
ಕೊನೆಯದಾಗ ನಾವು ಅದಕ್ಕೆ ರಕ್ಷಣೆ ಮಾಡಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕೆ? ಅದಕ್ಕೆ ಏನು ಮಾಡಬೇಕು? ಡೆಡಿಕೇಟೆಡ್ ಏರಿಯಾಸ್ ಲೈಕ್ ಈ ಏರಿಯಾನ
ಈ ಏರಿಯಾನ ರಕ್ಷಣೆ ಮಾಡ್ಬೇಕು.
ಈ ಏರಿಯಾನ declare it as a community reserve. Bankapur community reserve wolf, Sulekere bear reserve, Hanuman Sagar ಕರಡಿ ರಿಸರ್ವ್, ಆ ಥರ ನಾವು ಬೇರೆ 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 ಕಡೆ ಎಲ್ಲ ಪ್ರೊಟೆಕ್ಷನ್ ಮಾಡಿಬಿಟ್ರೆ ಅದಕ್ಕೆ ಅವಸ್ಥಾನ, ಅದಕ್ಕೆ ಅಟ್ಲೀಸ್ಟ್ ಒಂದು ಉಳ್ಕೊಳ್ಳೋಕೆ ಜಾಗ ಅಂದ್ರೆ ಏನಾಗತ್ತೆ, ಸರ್ಕಾರ ಜವಾಬ್ದಾರಿ ಆಗತ್ತೆ.
ಸೊ ಅದು ಉಳ್ಕೊಳ್ಳಿಕ್ ಜಾಗ ಆಗುತ್ತೆ. ಈಗ ದರೋಜಿ ಕರಡಿಧಾಮ ಮಾಡಿದ
ಈಗ ಸರ್ಕಾರಿ ಜವಾಬ್ದಾರಿ ಇಲ್ಲ, ಯಾಕಂದ್ರೆ ಅದು it is not designated as a protected area. Unless it is protected area, forest department cannot get involve to do the management. Yes, ನಾವು what we are saying ಇದೆಲ್ಲ ಡಿಕ್ಲೇರ್ ಮಾಡಿ. ಈಗ ಇದೆಲ್ಲ ಬಿದ್ದಿದೆ ಅಲ್ಲ, ಒಂದು ಐನೂರು ಎಕರೆ ಇದೆಲ್ಲ ಡಿಕ್ಲೇರ್ ಮಾಡಬೇಡಿ. ನಾನು ಹೇಳಿದ ಪ್ರಕಾರ ಇನ್ನು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದಲ್ಲಿ ಇದು ಒಂದು ಫುಲ್ ರಿಚ್ ಬಯೋಡೈವರ್ಸ್ ಆಗುತ್ತೆ. ಯಾಕಂದ್ರೆ ಏನಾಗುತ್ತೆ, ಮನುಷ್ಯರ ಕಾಟ ಇರಲ್ಲ. ಯಾಕಂದ್ರೆ ರಿಸರ್ವ್ ಪ್ರೊಟೆಕ್ಟೆಡ್ ಏರಿಯಾ ಅಂತಂದ್ರೆ ಲಿಮಿಟೆಡ್ ಹ್ಯೂಮನ್ ಫುಡ್. ಸೊ ಅದು ಅದು ಮಾಡಿದ್ರೆ ಈ portion, this area will become a vibrant habitat.
ಇದಾದ್ಮೇಲೆ ಸರ್ ತಮ್ಮ ಹತ್ರ ಒಂದು ಕ್ಯಾಮ್ರಾ ಇದೆ ಅಲ್ಲ, ಇದರಲ್ಲಿ ಯಾವತ್ತಾದ್ರೂ ವಿಶೇಷವಾಗಿ ಫೋಟೋಗ್ರಫಿ ಮಾಡಿ?
ನಂದು ಒಂದೇ ಒಂದು ನನಗೆ most important photograph I have taken in my life. ನಾನು ಮತ್ತೆ ದುರ್ಗಪ್ಪ ಈ ಕ್ಯಾಮರಾ ಕೈಲಿ ಇಟ್ಕೊಂಡ ತಕ್ಷಣ ತಿರುಮಲ್ ಅಂದ್ರು, ಇಲ್ಲೆಲ್ಲ ಬೇಡಪ್ಪ ಬಂಡೀಪುರ್, ನಿಮ್ಮ ಊರಿಗೆ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡಿ, what is shutter speed, what is aperture, what is back light, ಅದೆಲ್ಲ ಟೆಕ್ನಿಕಲ್ ನಾನು ಕಲಿಬೇಕಿತ್ತು. ಸೊ ಇಲ್ಲಿ ಬಂದ್ರೆ ಏನು ಇಲ್ಲ ನಮಗೆ, ಬಂಡೀಪುರಲ್ಲಿ ಹೋಗಿ ನೀನು ಜೀಪಲ್ಲಿ ಕೂತು ಏನಿಲ್ಲ, ಎಲ್ಲಿ ಬೇಕಲ್ಲಿ ಹೋಗ್ಬೋದು, ಏನು ಮಾಡ್ಬೋದು ಅಂತ ನಾನು ಇಲ್ಲೇ ವೈಲ್ಡ್ ಲೈಫ್ ಫೋಟೋಗ್ರಫಿ ಇಲ್ಲೇ ನಾನು I started learning. So ಒಂದು ದಿವಸ ಏನಾಯಿತು, ಸಾಯಂಕಾಲ ಒಂದು ಬ್ಲ್ಯಾಕ್ ಬಕ್ ಅಂದರೆ ಚಿಗರಿದು ಒಂದು ಚೆನ್ನಾಗಿ ಒಂದು ಫೋಟೋಗ್ರಾಫ್ ಚೆನ್ನಾಗಿ ಗಂಡಿತ್ತು. ಒಳ್ಳೆ ಫೋಟೋಗ್ರಾಫ್ ತೊಗೊಳ್ಳೋಣ, ಈ ಜಂಪಿಂಗ್ ಟೈಪು, ಪ್ರಾಂಗಿಂಗ್ ಅಂತಾರೆ, ಫುಲ್ ಗ್ಯಾಲಪ್ಪು, ಫೋಟೋಗ್ರಾಫ್ ಚೆನ್ನಾಗಿ ಕಾಣಬೇಕು, ಡ್ರಾಮ್ಯಾಟಿಕ್ ಅಂತೇಳಿ. ಸೊ ನಾನು ನನ್ನ ಹತ್ರ ಜೀಪ್ ಇತ್ತು, ಅದು ವಿಲಿಸ್ ಜೀಪು. ಆ ವಿಲಿಸ್ ಜೀಪಲ್ಲಿ ಇರ್ತಾ ಇದ್ದ. ನಾನು ಇಲ್ಲಿ ಕ್ಯಾಮ್ರಾ ತೊಗೊಂಡು ಕೂತು ಆ ಚಿಗರಿ ಹಿಂದೆ ಹೋಗಪ್ಪ ಹೋಗೋ, ಲೈಟ್ ಸ್ವಲ್ಪ ನೋಡಿಕೊಂಡು ಬರೋಬ್ಬರಿ ನಿಂತರೆ ಒಂದು ಫೋಟೋಗ್ರಾಫ್ ತೊಗೊಳ್ಳೋಣ ಅಂತ ನಾನು ಗಾಡಿ ಓಡ್ ನಾನು ಚಿಗರಿ ನೋಡ್ತಾ ಇದ್ದೀನಿ, ನನ್ನ ಇಲ್ಲಿ ಕಾಲ್ ಮೇಲೆ ಹಿಂಗೆ ಹಿಂಗೆ ಮಾಡ್ತಾ ಇದ್ದೆ. ಏನಪ್ಪ ಅಂದರೆ ಅಲ್ಲಿ ನೋಡಿದೆ ತೋಳ, ಆ ತೋಳನ ಆ ಚಿಗರಿ ಬ್ಯಾ ಚಿಗರಿ ಮೇಲೆ ಕಣ್ಣೈತೆ. ನಾವು ಇಲ್ಲಿ ಫೋಟೋ ತೊಗೊಳಕ್ಕೆ ಚಿಗರಿ ಮೇಲೆ ಕಣ್ಣಿದೆ. ನಾನಂದ್ರೆ ದುರ್ಗೆ ಇದು ಮಿಸ್ ಮಾಡೋದು ಬೇಡ, ಒಳ್ಳೆ ಚಾನ್ಸು, ಲೈಟ್ ಹಿಂದೆ ಇತ್ತು. ನಾನಂದ್ರೆ ಗ್ಯಾರಂಟಿ ಅಲ್ಲಿ ಒಂದು ಒಡ್ಡಿದೆ. ಅವ್ರೇನು ಮಾಡ್ತಾರೆ, ನೀರು check dam type ಮಾಡೋದಕ್ಕೆ ಈ ಈ ಈ ಎರಿಭೂಮಿಯಲ್ಲಿ ಒಡ್ಡು ಕಟ್ತಾರೆ.
ಹಾ okay, ಒಡ್ಡು ಕಟ್ಟಿದೆ.
ಸೊ ಆ ಒಡ್ಡು ಹತ್ತು ಬಿಟ್ರೆ ಇನ್ನೂ ಜಾಸ್ತಿ ದೂರ ಕಾಣುತ್ತೆ. ಸೊ ನಾನಂದೆ ಆ ತೋಳ ಗ್ಯಾರಂಟಿ ಒಡ್ಡ ಮೇಲೆ ಹೋಗಿ ನಿಂದಿರುತ್ತೆ, first class back light shot ಸಿಗುತ್ತೆ, ಬ್ಯಾಕ್ಗ್ರೌಂಡ್ ಕ್ಲೀನ್ ಆಗಿರುತ್ತೆ.
ಆಮೇಲೆ ನನ್ನ ಜೀಪ್ ಇಷ್ಟೇ ಇತ್ತು, ಯಾಕಂದ್ರೆ ವಿಲೀಸ್ ಜೀಪು. ಆ ಒಡ್ಡು ಒಡ್ಡು ಈ ಕಡೆ ಹೋದ್ರೆ ಆ ಕಡೆ ಕಾಣ, ಯಾ- ಯಾ- ಈ ಕಡೆ ಜೀಪೇ ಕಾಣಲ್ಲ. ಸೊ ಮೆಲ್ಲಕ್ಕೆ ಹೋದೆ, ನಿಲ್ಲಿಸ್ದೆ. ದುರ್ಗಾ ಹೇಳಿದೆ, ಇರು ಇರು ಇರು, ಹೋಗ್ತಾ ಇರು. ಅದು ಚಿಗರಿ ನೋಡ್ಕೊಂಡು ನೋಡಿಕೊಂಡು ಆ ಒಡ್ಡು ಹಿಂಗಿತ್ತು, ಆ ಒಡ್ಡ ಮೇಲೆ ಹಿಂಗೆ ಹೋಗಿ ನಿಂತ್ಕೊಂಡು ನನ್ನ ಹತ್ರ ಹಿಂಗೆ ನೋಡಿಕೊಂಡು ಪಟ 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 ಫೋಟೋ ತಗೋ. ಆ ಫೋಟೋ ನನ್ನ ಹತ್ರ ಮನೆಗೆ ಬಂದುಬಿಟ್ಟು, ನೋಡಪ್ಪ, ಇನ್ನು ಮುಂದೆ I want to save the wolf. That is the reason where my that is the day my life changed from wildlife photographer to wildlife conservation.
ತೋಳವನ್ನ ಉಳಿಸ್ತೇನೆ.